ನಮಸ್ಕಾರ ಎಲ್ಲರಿಗೂ, welcome to my channel J V S C vlogs. ನಾನ್ ಜ್ಯೋತಿ ಅಂತ. ದೀಪಾವಳಿ ಹಬ್ಬದ ಮೂರನೆಯ ದಿನ, ಅಂದ್ರೆ ಅಟ್ಟಿಲಕ್ಕವನ್ನು ಇಡುವಂತ ದಿನ. ಆ, ಇವತ್ತಿನ ದಿನ ನಾವು ಹೇಗ್ ಪೂಜೆ ಮಾಡ್ತೀವಿ, ಹೇಗ್ ಅಟ್ಟಿಲಕ್ಕವನ್ನು ಇಡ್ತೀವಿ ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ದೀಪಾವಳಿ ಹಬ್ಬದ ಮೂರನೆಯ ದಿನವನ್ನ ಆಚರಿಸ್ಕೊಂಬರೋಣ.
ಓಕೆ, ಬೆಳಗ್ಗೆ ಮಾಮೂಲಾಗಿ ಬಾಗಿಲನ್ನು ತೊಳೆದು ಸಿಂಪಲ್ ರಂಗೋಲಿ ಹಾಕಿ ಪೂಜೆ ಮಾಡಿದ್ದೀನಿ. ಹಾಗೆ ಅವತ್ತಿನ ದಿನ ಬೆಳಗ್ಗೆ ನಾನು ಹಾಕಿರುವಂಥ ರಂಗೋಲಿ ಇದು. ಹೂವು ಮತ್ತು ಬಳ್ಳಿ ಇರುವಂಥ ಸಿಂಪಲ್ಲಾದ ಒಂದು ರಂಗೋಲಿನ ನಾನು ಬೆಳಗ್ಗೆನೆ ಬಿಡಿಸಿದ್ದೆ. ಹಾಗೆ ಸ್ನಾನ ಎಲ್ಲ ಮುಗಿದ್ಮೇಲೆ ದೇವರ ಪೂಜೆಯನ್ನು ನಾನು ಮಾಡಿದ್ದೀನಿ. ಶುಕ್ ಶುಕ್ರವಾರ ಲಕ್ಷ್ಮಿನ ಎಳಬಾರ್ದು ಅಂತ ಹೇಳ್ತಾರೆ. ಆದರೆ ನಮ್ಮ ಮನೆಯಲ್ಲಿ ದ ದೇವ್ರ ಜಗಲಿ ಮೇಲೆ ಎರಡು ಕಳಸ ಇರೋದ್ರಿಂದ ನಾನು ಆ ಲಕ್ಷ್ಮಿನ ಸಡ್ಲಿಸಿ, ಅಮಾವಾಸ್ಯೆ ಲಕ್ಷ್ಮಿನ ಸಡ್ಲಿಸಿ ನಮ್ಮನೆ ಲಕ್ಷ್ಮೀ ದೇವಿನ ನಾನು ಹಾಗೆ ಬಿಟ್ಟಿರ್ತೀನಿ. ಹಾಗೆ ಕಾಮಾಕ್ಷಿ ದೀಪ ಕೂಡ ನಾನು ಹಚ್ಚಿದ್ದೀನಿ. ಬೆಳಗ್ಗೆ ಪೂಜೆ ಎಲ್ಲ ಆಗಿದೆ, ನೀವಿಲ್ಲಿ ನೋಡ್ಬೋದು. ಹಾಗೆ ಬಾಳೆಹಣ್ಣನ್ನು ಎಡೆ ಮಾಡಿದ್ದೀನಿ. ನಂತರ ಇದೆಲ್ಲ ಆದಮೇಲೆ ನಾವು ಅಟ್ಟಿ ಲಕ್ಕವನ್ನು ಮಾಡಿ ಹೂವೆಲ್ಲ ಏರಿಸಿ, ಕವಚಿ ಕಡ್ಡಿ, ತುಂಬಿ ಹೂವು ಎಲ್ಲವನ್ನು ಏರಿಸಿ ನಾನು ರೆಡಿ ಮಾಡಿದ್ದೀನಿ. ಹಾಗೆ ಅಟ್ಟಿ ಲಕ್ಕವನ್ನು ಬಾಗಿಲಿಗಿಡೋದಕ್ಕಿಂತ ಮುಂಚೆ ಪೂಜೆ ಮಾಡಿ ಎರಡು ಊದುಬತ್ತಿಯನ್ನು ಬೆಳಗಿದ್ದೀನಿ, ನೀವಿಲ್ಲಿ ನೋಡ್ಬೋದು. ಹಾಗೆ ಸಾಯಂಕಾಲ ಅಟ್ಟಿ ಲಕ್ಕವನ್ನು ಮಧ್ಯಾಹ್ನನೇ ಇಟ್ಟಿರ್ತೀವಿ. ಐದು ಅಟ್ಟಿ ಲಕ್ಕವನ್ನು ಇಟ್ಟು ಮಧ್ಯದಲ್ಲಿ ತುಪ್ಪದ ಕುಡಿಕೆಯನ್ನು ಇಟ್ಟು ಒಂದು ದೀಪ ಹಚ್ಚಿಟ್ಟು ಒಂದು ಬ್ಲೌಸ್ ಪೀಸನ್ನು ಏರಿಸಿ ನಾವು ಪೂಜೆ ಮಾಡ್ತೀವಿ. ಹಾಗೆಯೇ ಸಾಯಂಕಾಲ ನಾವು ಕರಿಗಡುಬು, ಅನ್ನ, ಅಕ್ಕಿ ಹುಗ್ಗಿ, ಪಲ್ಯ ಹೀಗೆ ನಾವು ಎಡೆ ಮಾಡ್ತೀವಿ. ನೀವಿಲ್ಲಿ ನೋಡ್ಬೋದು. ಸಾಯಂಕಾಲ ದೀಪವನ್ನು ಮುಚ್ ಮುಡಿಸಿಟ್ಟು ಪೂಜೆನ ಮಾಡ್ತೀವಿ. ಹಾಗೆ ಸಾಯಂಕಾಲ ದೀಪ ಎಲ್ಲ ಹಚ್ಚಿದ ಮೇಲೆ ಇವರು ನನ್ನ ಫ್ರೆಂಡ್ ರೂಪ ಅಂತ ನನ್ನ ಅರ್ಶಿನ ಕುಂಕುಮಕ್ಕೆ ಕರೆಯೋಕ್ಕೆ ಅಂತ ಬಂದರು. ಹಾಗೆ ಬಾಗಿಲಿಗೆ ದೀಪ ಮೂಡಿಸಿಟ್ಟಿದ್ದೀನಿ, ದೀಪದ ರಂಗೋಲಿ ಕೂಡ ಹಾಕಿದ್ದೀನಿ. ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಮಧ್ಯ ಹಾಲಲ್ಲಿ ನಾನು ಈ ಥರ ಒಂದು ರಂಗೋಲಿಯನ್ನು ಬಿಡಿಸಿ ಹಾಗೆ ಬಣ್ಣವನ್ನು ತುಂಬಿ ದೀಪನ ಹಚ್ಚಿಟ್ಟು ಪ್ರತಿ ವರ್ಷ ಈ ರೀತಿ ನಾನು ಮಾಡ್ತೀನಿ. ಈ ಬಣ್ಣ ತುಂಬಿದ ದೀಪದ ರಂಗೋಲಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. Okay, thank you for watching. Thank you.